ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮಂಡ್ಯದ ಹುಡುಗ ಜಗದೀಶ್ ಗೆಜ್ಜಲ್ಗೆರೆ. ಇವತ್ತು ನನ್ನ ಫ್ರೆಂಡೊಬ್ಬ ಕೆರೆ ವಹಿಸ್ಕೊಂಡಿದ್ದಾನೆ. ಆ ಕೆರೆಯಲ್ಲಿ ಆ ಮೀನನ್ನ ಹಿಡಿಯೋಕ್ಕೆ ಬಲೆ ಹಾಕ್ತಿದ್ದಾರೆ. ಅದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಒಂದು ಊರಲ್ಲಿ ಕೆರೆ ಇದ್ದರೆ ಒಂದು ಊರು ಎಷ್ಟು ಅಭಿವೃದ್ಧಿ ಆಗುತ್ತೆ ಅಂತಂದರೆ, ಆ ಕೆರೆಯಿಂದ ಊರಲ್ಲಿ ಹಸು ದನ ಕರುಗಳಿಗೆ ನೀರಾಗುತ್ತೆ, ಮತ್ತು ಮೈ ತೊಳಿಬೋದು, ತುಂಬ ಅನುಕೂಲ ಐತೆ ಒಂದು ಊರಲ್ಲಿ ಆ ಕೆರೆನ ಉಳಿಸ್ಕೊಂಡ್ರೆ. ಮತ್ತು ಮೀನುಗಾರಿಕೆನೂ ಮಾಡ್ಬೋದು. ಅದೇ ಕೆರೆಯಲ್ಲಿ ಭತ್ತ, ಕಬ್ಬು, ರಾಗಿ ಎಲ್ಲನೂ ಬೆಳಿಬೋದು. ನೋಡಿ ಫ್ರೆಂಡ್ಸ್, ಆ ಈ ಒಂದು ಕೆರೆಯಿಂದ ಎಷ್ಟು ಜನ ರೈತರು ಖುಷಿಯಾಗಿರ್ತಾರೆ ಅಂದರೆ, ಕೆರೆ ತುಂಬಿದ್ರೆ ಈ ಕೆ ಆರ್ ಎಸ್ ಡ್ಯಾಮಿಂದ ನೀರು ಬರುತ್ತೆ. ಆ ಡ್ಯಾಮ್ ಬಂದು ಈ ಕೆರೆ ತುಂಬಿ ನೋಡಿ ಭತ್ತ ಎಲ್ಲನೇ ರೈತರು ಎಷ್ಟು ಚೆನ್ನಾಗಿ ಭತ್ತ ಬೆಳೆದಿದ್ದಾರೆ. ರೈತರಿಗೆ ಈ ಕೆರೆ ತುಂಬಿದ್ರೆ ತುಂಬ ಖುಷಿ. ಈ ಒಂದು ಹಳ್ಳಿ ಅಂತಲ್ಲ, ಪ್ರತಿಯೊಂದು ಹಳ್ಳೀಲೂ ಕೆರೆ ಅಭಿವೃದ್ಧಿ ಮಾಡಿದ್ರಂತೂ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ನೋಡಿ, ಈ ಕೆರೆಯಿಂದ ರೈತರು ತುಂಬ ಖುಷಿಯಾಗಿರ್ತಾರೆ. ಪ್ರತಿಯೊಂದು ಬೆಳೆನೂ ಬೆಳಿಬೋದು. ಕಬ್ಬೇ ಆಗಲಿ, ರಾಗಿ ಆಗಲಿ, ಭತ್ತ ಆಗಲಿ, ನೀರಿಗೆ ಯಾವುದೇ ರೀತಿ ತೊಂದರೆ ಇರಲ್ಲ. ಕೆ ಆರ್ ಎಸ್ ಡ್ಯಾಮ್ ತುಂಬಿತು ಅಂದರೆ ಇಲ್ಲಿ ಕೆರೆ ಯಾವಾಗಲೂ ತುಂಬಿರುತ್ತೆ ಅಂತ. ಇದು ತುಂಬಿದ್ರೆ ರೈತರಿಗೆ ಬೆಳೆಗೆ ತುಂಬ ಅನುಕೂಲ. ನೋಡಿ, ಈ ಕೆರೆ ಇರೋದ್ರಿಂದ ತುಂಬ ಜನಕ್ಕೆ ಕೆಲಸನೂ ಸಿಗುತ್ತೆ. ಈ ಮೀನುಗಾರಿಕೆ ಇಲಾಖೆಯವರು ವರ್ಷಕ್ಕೊಂದ್ಸಲ ಇಲ್ಲಾಂದರೆ ಮೂರು ವರ್ಷಕ್ಕೊಂದ್ಸಲ ಟೆಂಡ್ರು ಕರೀತಾರೆ. ಆ ಟೆಂಡ್ರಲ್ಲಿ ಯಾರು ಬೇಕಾದರೂ ಭಾಗವಹಿಸಿ ಆ ಮೀನನ್ನ ಬಿಟ್ಕೋಬೋದು. ಈ ಮೀನು ಬಿಟ್ಕೊಂಡ್ರೆ ಏನು ಮಾಡ್ತಾರೆ ಅಂದರೆ, ಕೆರೆಯಲ್ಲಿ ನೀರು ಬಿಟ್ಟರೆ ಮೀನು ಮರಿಗಳನ್ನ ಬಿಟ್ಕೊಳ್ತಾರೆ. ಇವರು ಕೆರೆ ಖಾಲಿ ಆಗೋಕ್ಕೆ ಬಿಡಲ್ಲ. ಏಕೆಂದರೆ ಕೆರೆ ಖಾಲಿ ಆದರೆ ಇವರಿಗೆ ಮೀನುಗಾರಿಕೆಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಅವರೇನೇ ಕೆ ಆರ್ ಎಸ್ಸಿಂದ ನೀರು ಬಂದರೆ ಇದಕ್ಕೆ ನೀರು ತುಂಬಾಕ್ತಾರೆ. ನೋಡಿ, ಇದರಿಂದ ರೈತರಿಗೂ ಅನುಕೂಲ, ಅವ್ರಿಗೂ ಅನುಕೂಲ. ಮೀನುಗಾರಿಕೆನೂ ಮಾಡ್ಬೋದು. ಮೀನುಗಾರಿಕೆಯಿಂದ ತುಂಬ ಒಳ್ಳೆಯ ಲಾಭ ಇದೆ. ಅವರು ಒಬ್ಬರಿಂದ ತುಂಬ ಜನಕ್ಕೆ ಕೆಲಸನೂ ಸಿಗುತ್ತೆ. ನೋಡಿ, ಇಲ್ಲಿ ಮೀನು ಹಿಡಿದು ಇವರು ಮೀನು ಬಲೆ ಹಾಕೋರು, ಹಿಡಿಯೋರೇ ಬೇರೆ ಬರ್ತಾರೆ ಅವರು. ತುಂಬ ಜನಕ್ಕೆ ಕೆಲಸನೂ ಸಿಗುತ್ತೆ. ಮತ್ತು ಕೆರೆ ಅಭಿವೃದ್ಧಿ ಆದರೆ ಊರಿಗೂ ಅಭಿವೃದ್ಧಿ ಆಗುತ್ತೆ. ಆದ್ದರಿಂದ ದಯವಿಟ್ಟು ಎಷ್ಟು ಕೆರೆಗಳಿವೆ ಎಲ್ಲ ಕೆರೆಗಳನ್ನು ಹೂಳೆತ್ತಿಸಿ ನಮ್ಮ ಸರ್ಕಾರ ಒಳ್ಳೆಯ ಕೆಲಸಗಳನ್ನ ಮಾಡಬೇಕು, ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಈ ಕೆರೆಗಳಲ್ಲಿ ಮೀನು ಬಿಡೋದ್ರಿಂದ ಆ ಕೆರೆನೂ ನೀಟಾಗಿ ಕ್ಲೀನಾಗಿ ಹಸ ಮಾಡ್ತಾರೆ, ನೀಟಾಗಿರುತ್ತೆ ಮೀನು ಬಿಡೋದ್ರಿಂದ. ಯಾವುದೇ ರೀತಿ ಗಲೀಜಾಗಲಿ ಏನೂ ಇರಲ್ಲ, ಎಲ್ಲ ನೀಟಾಗಿ ಇವರೇ ಕ್ಲೀನ್ ಮಾಡ್ಕೊಳ್ತಾರೆ.
ಮೀನು ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ಒಂದು ಏನೇ ಮಾಡಿದ್ರೂ ಒಂದು ಊರಲ್ಲಿ ಕೆರೆ ಇರಬೇಕು. ನೀರಿಗೆ ಯಾವುದೇ ರೀತಿ ತೊಂದರೆ ಇರಲ್ಲ. mundina peeligegalu ಅಷ್ಟೇ ನೀರಿಗೆ ತೊಂದರೆ ಆಗಲ್ಲ ಕೆರೆ ಇರೋದ್ರಿಂದ. ಕೆರೆ ಅಭಿರುದ್ಧಿ ಮಾಡಬೇಕು. ತುಂಬ ಊರಲ್ಲಿ ನಮ್ಮ ರೈತರು ಆ ಕೆರೆಗಳನ್ನ ಜಮೀನುಗಳು ಮಾಡ್ಕೊಬಿಟ್ಟವ್ರೆ. ದಯವಿಟ್ಟು ಈಗಲಾದರೂ ಆ ಜಮೀನುಗಳನ್ನ ತೆರವು ಮಾಡಿ ಕೆರೆಗಳನ್ನ ಉಳಿಸಿ mundina ಪೀಳಿಗೆಗಳಿಗೆ ಒಳ್ಳೆಯದಾಗಬೇಕು. ಈ ಕೆರೆಗಳು ಇರೋದ್ರಿಂದನೇ ಹಳ್ಳಿಗಳಿಗೆ ಒಂದು ಅದ್ಭುತವಾದಂಥ ವಾತಾವರಣ ಸೃಷ್ಟಿ ಮಾಡ್ತದೆ ಈ ಕೆರೆಗಳಿಂದ. ಆದ್ದರಿಂದ ದಯವಿಟ್ಟು ಕೆರೆಗಳನ್ನ ಉಳಿಸಿ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಷ್ಟು ಕೆರೆಗಳಿದೆ ಎಲ್ಲ ಕೆರೆಯನ್ನು ಹೂಳೆತ್ತಿಸಿ ನಮ್ಮ ರೈತರನ್ನ ಉಳಿಸ್ಬೇಕಾಗಿ ಕೇಳ್ಕೊಳ್ತೀನಿ. ಇಲ್ಲಿ ನೋಡ್ಬೋದು ನೋಡಿ, ಗಂಡ ಹೆಂಡ್ತಿರು ಇಬ್ಬರೂ ಕೆಲಸ ಮಾಡ್ತಾಯಿದ್ದಾರೆ. ಹೆಂಡ್ತಿ ಆ ಬೋಟ್ ಓಡಿಸ್ತವ್ರೆ ತೆಪ್ಪನ, ಗಂಡ ಬಂದು ಬಲೆ ಬಿಡ್ತಾಯಿದ್ದಾರೆ ನೋಡಿ. ಒಂದು ಇದರಿಂದ ತುಂಬ ಫ್ಯಾಮಿಲಿಗಳಿಗೆ ಅನುಕೂಲ ಆಗುತ್ತೆ ನೋಡಿ. ಅವರೇ ಕೆಲಸ ಮಾಡ್ಕೊತಾ ಇದ್ದಾರೆ ನೋಡಿ. ಇಲ್ಲೊಬ್ಬರು ವಯಸ್ಸಾದಂಥವ್ರು, ಅವರು ಒಬ್ಬರೇ ಆ ದೋಣಿನೂ ಅವರೇ ಓಡಿಸ್ಕೊಂಡು ಅವರೇ ಒಬ್ಬರೇ ಬಲೆ ಬಿಡ್ತಾಯಿದ್ದಾರೆ ನೋಡಿ. ವಯಸ್ಸಾದರೂ ಪರವಾಗಿಲ್ಲ, ಕೆಲಸ ಮಾಡ್ತಾವ್ರಲ್ಲ, ಅದಕ್ಕೆ ಖುಷಿ ಪಡಬೇಕು ನೋಡಿ. ಒಬ್ಬರೇ ಕೆಲಸ ಮಾಡ್ಕೊತಾ ಇದ್ದಾರೆ. ಎಷ್ಟು ತುಂಬ ಚೆನ್ನಾಗಿ ಬಿಡ್ತಾರೆ ನೋಡಿ. ಇವಾಗ ಸಂಜೆ ಟೈಮಲ್ಲಿ ಬಿಡ್ತಾರೆ. ಬೆಳಿಗ್ಗೆ ಐದು ಗಂಟೆಗೆ ಬಂದು ಪುನಃ ಅದೇ ಬಲೆನ ತೆಗಿತಾರೆ. ಅದರಲ್ಲಿ ನೈಟೆಲ್ಲ ಫುಲ್ ಮೀನುಗಳೆಲ್ಲ ಹೋಗಿ ಕಚ್ಕೊಂಡಿರ್ತದೆ. ಅದನ್ನು ಬೆಳಗ್ಗೆ ಎದ್ದು ಸೇಮ್ ಇವಾಗ ಹೆಂಗೆ ಬಿಡ್ತಾರೆ ಹಂಗೇ ವಾಪಸ್ ರಿಟರ್ನ್ ಎಲ್ಲ ನೆಳ್ಕೊಂಡು ಬಲೆ ಎಲ್ಲನೂ ಮೀನೆಲ್ಲನೂ ಇದ್ರೊಳಗಡೆನೆ ತುಂಬ್ಕೊಳ್ತಾರೆ ನೋಡಿ. ಇಷ್ಟು ವಯಸ್ಸಾಗಿದ್ರೂ ಹಿಂಗೆ ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಫ್ರೆಂಡ್, ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮಸ್ಕಾರ.
ನೋಡಿ ಎಷ್ಟು ಹಕ್ಕಿ ಪಕ್ಷಿಗಳು ಖುಷಿ ಖುಷಿಯಾಗಿ ಎಷ್ಟು ಕಲರವ ಬರ್ತಾಯಿದೆ ನೋಡಿ. ಇನ್ನೂ ಒಂದೇನಪ್ಪ ವಿಷಯ ಅಂದರೆ, ಬೇರೆ ದೇಶದಿಂದನೂ ಕೊಕ್ಕರೆಗಳೆಲ್ಲ ಬರ್ತವೆ ಇಲ್ಲಿಗೆ ಸಂತಾನೋತ್ಪತ್ತಿಗೋಸ್ಕರ. ಅಲ್ಲಿ ಆ ದೇಶದಲ್ಲಿ ಆ ವಾತಾವರಣ ಸರಿ ಇಲ್ಲ ಅಂದ್ಬಿಟ್ಟು ನಮ್ಮ ದೇಶಕ್ಕೆ ಬಂದು ಸಂತಾನೋತ್ಪತ್ತಿ ಮಾಡ್ಕೊಂಡು ಪುನಃ ಆ ದೇಶಕ್ಕೆ ಹೋಗ್ತವೆ. ನೋಡಿ ಎಷ್ಟು ಖುಷಿಯಾದಂಥ ವಿಷಯ. ಆದ್ದರಿಂದ ಕೆರೆಗಳಿರಬೇಕು ಊರುಗಳಲ್ಲಿ. ಹಕ್ಕಿ ಪಕ್ಷಿಗಳ ಕಲರವ ಅಂತೂ ಕೇಳಲಿಕ್ಕೆ ತುಂಬ ಆನಂದ ಆಗುತ್ತೆ. ಕೇಳಿ ಫ್ರೆಂಡ್ಸ್.
ವರ್ಷ.
ನೋಡಿ, ಇನ್ನೊಂದು ಬೇಜಾರು ವಿಷಯ ಏನಂದರೆ, ಇವ್ರ ಬಾಯಲ್ಲೇ ಕೇಳಿ ನೋಡಿ, ಈ ಫ್ಯಾಕ್ಟ್ರಿಗಳು ಆಸಿಡ್ ನೀರು ಬಿಡ್ತಾವಂತೆ. ಆ ನೀರಿಂದ ಆ ಮೀನುಗಾರಿಕೆಗೂ ತೊಂದರೆ ಆಗುತ್ತೆ, ಮತ್ತು ಹಸ ಕರುಗಳಿಗೂ ಕುಡಿಯಲ್ವಂತೆ ನೀರು.
ಹ್ಞೂ.
ನೋಡಿ, ಈ ಇವ್ರ ಬಾಯಿಂದನೇ ಕೇಳಿಸ್ಕೊಳ್ಳಿ.
ವಾ ಡೈರಿ ನೀರು ಬಿಡ್ತಾರೆ ಅಲ್ವಾ, ಒಳಕ್ಕೆ ಒಳಗೆ ಬಂದ್ಬಿಡ್ತದೆ.
ಆಸಿಡ್ ನೀರು ಫುಲ್ ಬರ್ತದೆ ಆ ಕಡೆ ಎಲ್ಲ ಪೂರ್ತಿ. ಅದೇ ಗೆಜ್ಜಲ್ಗೆರೆ ಹಾಲಿನ ಡೈರಿದೆಲ್ಲ ಪೂರ ಒಳಾಕಿ.
ಅದೇ ಅದ ಕಂಪ್ಲೇಂಟ್ ಮಾಡಿ ನಿಲ್ಲಿಸ್ಬೇಕದ ನೀರು.
ನಿಲ್ಸವ್ರೆ, ಕಂಪ್ಲೇಂಟ್ ಮಾಡವ್ರೆ, ನಿಲ್ಸಲ್ರು ಅವರು. ನೀರಿನ ಯಾವ ಕಡೆನೂ ಬಿಡೋಕೆ ಜಾಗ ಇಲ್ವಲ್ಲ ಅವ್ರಿಗೆ, ಇಲ್ಲೇ ಬಿಡ್ಬೇಕು, ಪೂರ್ಣ ಹೋಗ್ಬಿಡೋದು.
ಹಾಂ ಹಾಂ. ಅದೇ.
ಆ ಇನ್ನೊಬ್ರು ಮಾಡಿದ್ರು, ಅವ್ರದ್ದು ಹಂಗೆ ಆಗಿ ಪಾಪ ಬಿಟ್ಬಿಟ್ರು ಅವರು, ಎಲ್ಲ ಲಾಸ್ ಆಗೋಗ್ಬಿಟ್ರು.
ಹಾಂ.
ಈಗ ಇವರು ಸಿಗಾಕಂಡು
ನೋಡಿ ಫ್ರೆಂಡ್ಸ್, ಈ ಫ್ಯಾಕ್ಟ್ರಿಯವ್ರನ್ನ ಆದಷ್ಟು ಕಂಟ್ರೋಲ್ ಮಾಡಬೇಕು. ಏಕೆಂದರೆ ಈ ಫ್ಯಾಕ್ಟ್ರಿ ಬಿಡುವಂಥ ನೀರು, ಆಸಿಡ್ ನೀರಿಂದ
ತುಂಬ ಕಷ್ಟ ದುಡ್ಡು ಕಟ್ಟಿ ಅವ್ರು.
ತುಂಬ ಲಾಸ್ ಆಗೈತಂತೆ. ನೋಡಿ, ಎಷ್ಟೇ ಕಂಪ್ಲೇಂಟ್ ಮಾಡಿದ್ರೂ ಅವರು ಪುನಃ ಅದೇ ಕೆಲಸ ಮಾಡ್ತಾರೆ.
ಪೂರ್ಣ ಸತ್ತೋಯ್ತು ಸರ್, ಅಷ್ಟೇ ನೀರು ಬರ್ತಾ ಇರ್ತದೆ ಒಳಗಡೆ.
ಹೌದಾ?
ಹ್ಮ್ ಅಲ್ಲಿ ನೀವು ಗೆದ್ದೆಗೆರೆಯಿಂದ ಬರುವಾಗ ಅಲ್ಲಿ ನೋಡಿ, ಒಂದು ಕಾಲುವೆಯಲ್ಲಿ ಬರ್ತಾ ಇದೆ ಎಲ್ಲ ಆಸಿಡ್ ನೀರು ವಾಸನೆ ದಳಕ ಹೊಡೆದಂಗೆ ಹೊಡಿತಾ ಇದೆ.
ಹಾಂ ಹಾಂ ಹಾಂ. ಅದೇನೆ. ಹಾಂ ಹಾಂ ಹಾಂ.
ಅಲ್ಲಿ ನೋಡಿ ನೀವು ಆ ಕಡೆ ಹೋದಾಗ ಅಲ್ಲಿ ಆ ಚಿಕ್ಕ ಕಾಲುವೆ ಇದೆ, ಅಲ್ಲಿ ನಿಲ್ಲಿಸಿ ಗೆದ್ದೆಗೆರೆ ಇದು ಈಚೆಗೆ ಪೂರ್ಣ ಎರಡು ಮೋಟ್ರ್ ನೀರು ಬರ್ತಾ ಇರ್ತದೆ.
ಹ್ಞೂ. ಅದೇನೆ. ನೀವು ಕಂಪ್ಲೇಂಟ್ ಮಾಡಿದ್ದೀರಾ?
ಅವ್ರಿಗೆ ಪೂರ್ಣ ಹೋಗ್ಬಿಡುದು. ಯಾವ ದನ ಕರಿ ಏನೋ ಸುಧಾ ನೀರು ಕುಡಿಯಲ್ಲ ಇದ. ನೀರು ನೀರು ಬರ್ತಾ ಇದ್ದಂಗೆ ಅದೇ.
ಅದೇ ಸ್ಮೆಲ್ ಇದ್ದರೆ ಕುಡಿಯಲ್ಲ. ಹಾಂ ಹಾಂ
ಈ ಮೊದಲೇ ಡೈರಿ ನೀರು ಬಿಡೋಕೆ ಮುಂಚೆ ಭಾಳ ಸ್ವಚ್ಛವಾಗಿ ಬರ್ತಿತ್ತು ನೀರು, ಚೆನ್ನಾಗಿರ್ತಿತ್ತು. ದನ ಎಮ್ಮೆ ದನ ಎಲ್ಲ ಕುಡಿತಿದ್ದು.
ಹಾಂ ಹಾಂ.
ಇವಾಗ ಮೂಸು ನೋಡಲ್ಲ, ಎಲ್ಲ ವಾಸನೆ.
ಅದೇನೆ.
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇವಾಗಲಾದರೂ ಎಚ್ಚೆತ್ಕೊಂಡು ಹಳ್ಳಿಗಳಿಗೆ ಯಾವುದೇ ರೀತಿಯ ಕೆಮಿಕಲ್ ನೀರು ಬಿಡ್ದಂಗೆ ದಯವಿಟ್ಟು ತಡಿಬೇಕು ಅಂತ ಕೇಳ್ಕೊಳ್ತೀನಿ.